ಆತ್ಮೀಯ ಕನ್ನಡದ ಬಂಧುಗಳೇ, ಭ್ರಷ್ಟಾಚಾರ ಒಂದು ಎರಡಲ್ಲ, ಅಜ್ಜಜ್ಜಗೂ ಭ್ರಷ್ಟಾಚಾರಗಳೇ ನಡೀತವೆ, ಅಜ್ಜಜ್ಜಕ್ಕೂ ಕಲ್ಪ ಕಾಮಗಾರಿಗಳೇ ನಡೀತಾ ಇದೆ. ಇದಕ್ಕೆ ಯಾವ ಪುರುಷಾರ್ಥಕ್ಕೆ ಜನಪ್ರತಿನಿಧಿಗಳು ಅಂತ ಚುನಾವಣೆಗೆ ಆಯ್ಕೆ ಆಗ್ತಾರೆ? ಸಂವಿಧಾನಬದ್ಧವಾಗಿ ಎಲ್ಲರಿಗೂ ಕೈ ಹಿಡಿತೀರಿ, ಎಲ್ಲರಿಗೂ ಕಾಲು ಹಿಡಿತೀರಿ, ಆಗ್ದಿದ್ದವ್ರನ್ನೆಲ್ಲ ಮಾತಾಡ್ಸ್ತೀರಿ, ನಿಮ್ಗೆ ಜನ್ಮಕ್ಕೆ ಬೆಂಕಿ ಹಾಕವ್ರೆ, ಆಯ್ಕೆ ಆಯ್ತೀರಿ. ಜನಗಳಿಗೆ ಈ ರೀತಿ ತೊಂದರೆ ಆಗ್ತೈತಲ್ಲ, ಇದ್ರ ಮೆಟ್ಲಿಂಗ್ ಮಾಡಿಸಿದಾರೆ ಅಂತಲ್ಲ, ದುಡ್ಡು ಎಲ್ಲಿಗೋಯ್ತು? ಯಾವ ಸಂವಿಧಾನದ ಮೇಲೆ ಮೆಟ್ಲಿಂಗ್ ಮಾಡಿಸ್ತೀರಿ ಇದಕ್ಕೆ? ನೋಡಿ ಎಷ್ಟು ನೀರು ನಿಂತೈತೆ ನೋಡಿ. ಈಗ ಮಳೆ ಇಲ್ಲ, ಮಳೆ ನಿಂತೋಗಿ ಒಂದು ವಾರ 15 ದಿವಸ ಆಗೈತೆ. ಈಗಲೇ ಇಷ್ಟು ನೀರು ಹರಿತಾ ಇದೆ ಅಂದ್ರೆ ಮಳೆಗಾಲದಲ್ಲಿ ಎಷ್ಟು ನೀರು ಹರಿತದೆ? ಯಾರು ಕುಟುಂಬ ಸಮೇತ ದ್ವಿಚಕ್ರ ವಾಹನದಲ್ಲಿ ಹಬ್ಬ ಹುಣ್ಣಿಮೆಗೋ ಈ ಕಡೆ ಇರೋಂಥವ್ರು ಏನಾರು ಎರಡು ದ್ವಿಚಕ್ರ ವಾಹನದಲ್ಲಿ ಹೋದ್ರೆ ಏನಾರು ಜಾರಿ ಬಿದ್ದು ಹೆಚ್ಚು ಕಮ್ಮಿ ಆದ್ರೆ ಅವರ ಕುಟುಂಬಕ್ಕೆ ಯಾರು ಹೊಣೆ? ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ, ಕೀಳಂಪುರ ಗ್ರಾಮ ಪಂಚಾಯತಿ ಎಲ್ಲಾ ಸದಸ್ಯರುಗಳೇ, ಅಧ್ಯಕ್ಷರುಗಳೇ, MPಗಳೇ, MLAಗಳೇ, ಸಚಿವರೇ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಮಾಜಿ MLA, ಮಾಜಿ ಶಾಸಕರಾದಂಥ ಯತೀಂದ್ರ ಸಿದ್ದರಾಮಯ್ಯನವರೇ, ನೋಡಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರುಗಳೇ, ಜಿಲ್ಲಾ ಪಂಚಾಯತಿ ಅಧ್ಯಕ್ಷರುಗಳೇ, ನೋಡಿ ಬೈಬೇಡವಾ, ಶಾಪ ಹಾಕ್ಬಾರ್ದಾ? ಈ ರೀತಿ ಬೇಜವಾಬ್ದಾರಿ ಕೆಲಸ ಮಾಡ್ತಾ ಇದ್ರಲ್ಲ, ನಿಮಗೆ ಮಾನ ಮರ್ಯಾದೆ ಏನಾದ್ರು ಇದೆಯಾ? ಮಾನ ಮರ್ಯಾದೆ ಏನಾದ್ರು ಇದೆಯೇನ್ರಿ? ಏ ಅಯೋಗ್ಯರೇ, ಸಂವಿಧಾನ ಎಲ್ಲೈತೆ? ಏನ್ ಕನ್ನಡ ರಾಜ್ಯೋತ್ಸವ ದಿವಸ ಕನ್ನಡ ಬಾವುಟ ಹಾಕತ್ತೀರಿ, ಅಂಬೇಡ್ಕರ್ ಜಯಂತಿ ದಿವಸ, ಗಾಂಧಿ ಜಯಂತಿ ದಿವಸ, ಥೂ, ನಿಮ್ ಜನ್ಮಕ್ ಬೆಂಕಿ ಹಾಕ ನೀವು ಅಯೋಗ್ಯರು. ನಿಮಗ್ ಮಾನ ಮರ್ಯಾದೆ ಏನಾದ್ರು ಇದ್ದದೇನ್ರಿ? ಅಂಬೇಡ್ಕರ್ ಅವರ ಪುತ್ಥಳಿ ನೋಡಷ್ಟು ಯೋಗ್ಯರೇನೆ ನೀವು? ಆ ಬಸವಣ್ಣವ್ರ ಹೆಸರು ಹೇಳಕ್ ಯೋಗ್ಯರೇನ್ರಿ? ಕಿತ್ತೂರು ರಾಣಿ ಚೆನ್ನಮ್ಮ ಅವ್ರ ಹೆಸರು ಹೇಳಕ್ ಯೋಗ್ಯರೇನ್ರಿ ನೀವು? ನಾವ್ ಇನ್ನೇನಾರಿ ಉಗಿಯೋದಪ್ಪ ನಿಮ್ಗ? ನಿಮ್ಗೇನಾರಿ ಮಂಗಳಾರತಿ ಮಾಡ್ಬೇಕು? ಇಷ್ಟೂ ಬಂಡಿತನದಲ್ಲಿ ನೀವು ಹಣ ಮಾಡಕ್ ಬಂದಿದ್ದೀರಲ್ಲ, ಈ ರಾಜಕೀಯ ಬಿಟ್ಟು ಬೇರೆ ಯಾವ್ದ್ರಲ್ಲೂ ಹಣ ಮಾಡಕ್ಕಾಗಲ್ವಾ? ಪ್ರಾಮಾಣಿಕವಾಗಿ ಬದುಕಕ್ಕಾಗಲ್ವ? ನಿಮ್ ಜನ್ಮಕ್ ಬೆಂಕಿ ಹಾಕವ್ರೆ. ಅಯ್ಯೋ ಅಯ್ಯೋ ಕಪಿ ಮುಂಡತವ, ಇನ್ನು ಮುಂದಕ್ಕಾದ್ರೂ ನಿಮ್ ಮಕ್ಕಳು ಚೆನ್ನಾಗಿರ್ಲಿ, ನಿಮ್ ಕುಟುಂಬ ಚೆನ್ನಾಗಿರ್ಲಿ, ನಿಮ್ಗೆ ಓಟ ಗೆಲ್ಸ್ತಂತ ಮತದಾರ ಚೆನ್ನಾಗಿರ್ಲಿ ಅಂತ ಉತ್ತಮವಾದಂತ ಕೆಲಸ ಮಾಡಿ ಅಂತ ನಮ್ಮ ಆಕ್ರೋಶವನ್ನು ಈ ರೀತಿ ಹೊರ ಹಾಕ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ಬೇಕೇ ಬೇಕು, ಬೇಕೇ ಬೇಕು, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಇಷ್ಟೇಳಿ ನಮ್ಮ ಮಾತನ್ನ ಸಮರ್ಪಿಸ್ತಾ ಇದೀವಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ. ನಮಸ್ಕಾರ, ಧನ್ಯವಾದಗಳು.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.